Hi hello friends, Geetha Aduge ಮನೆಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಬಾಯಲ್ಲೇ ಇಟ್ಟರೆ ಕರಗುವಂಥ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದೇನೆಂದರೆ ಗೋಧಿ ಹಿಟ್ಟಿನ ಬರ್ಫಿ ರೆಸಿಪಿ. ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಸಣ್ಣ ಮಕ್ಕಳಿಗೆಲ್ಲ ನಾವು ಬೇಕ್ರಿಯಿಂದ ತೊಗೊಂಡು ಬಂದು ಸ್ವೀಟ್ ಕೊಡ್ತೀವಲ್ಲ, ಅದಕ್ಕಿಂತ ನಾವು ಮನೆಯಲ್ಲೇ ಈ ರೀತಿ ಗೋಧಿ ಹಿಟ್ಟಲ್ಲಿ ಈ ಸ್ವೀಟನ್ನು ಮಾಡಿಕೊಡ್ಬೋದು. ಫ್ರೆಂಡ್ಸ್, ಇದು ಚಿಕ್ಕವ್ರು ಹಿಡಿದು ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿದೆ. ಮತ್ತು ಇದಕ್ಕೆ ಜಾಸ್ತಿ ಟೈಮ್ ಬೇಕಿಲ್ಲ ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಿಲ್ಲ. ನೋಡಿ, ನಿಮ್ಮ ಹತ್ರ ಗೋಧಿ ಹಿಟ್ಟು, ಸಕ್ಕರೆ, ತುಪ್ಪ ಇಷ್ಟಿದ್ದರೆ ನೋಡಿ ಮಸ್ತಾಗಿರುವಂಥ ಒಂದು ಸ್ವೀಟ್ ರೆಸಿಪಿನ ನಾವು ಮಾಡ್ಕೊಳ್ಬೋದು ಮನೆಯಲ್ಲೇ. ಫ್ರೆಂಡ್ಸ್, ಇದು ಬೇಕ್ರಿಯಲ್ಲಿ ತಿನ್ನೋದಕ್ಕಿಂತ ಟೇಸ್ಟ್ ದುಪ್ಪಟ್ಟಾಗಿದೆ, ಮಸ್ತಾಗಿದೆ. ಮಿಸ್ ಮಾಡ್ದೇ ಟ್ರೈ ಮಾಡಿ. ಈ ರೆಸಿಪಿನ ನಾವು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ನೋಡಿ ಒಂದು ಬೌಲ್ ಆಗುವಷ್ಟು ನಾನು ತುಪ್ಪನ ಹಾಕಿದ್ದೀನಿ. ಈಗ ನೋಡಿ, ನಾನು ಯಾವ ಬೌಲಲ್ಲಿ ತುಪ್ಪ ತೊಗೊಂಡಿದ್ದೀನೋ ಆ ಬೌಲಲ್ಲೇ ನಾನು ಎರಡು ಕಪ್ ಗೋಧಿ ಹಿಟ್ಟನ್ನು ತಗೊತೀನಿ. ಈಗ ತುಪ್ಪ ಸ್ವಲ್ಪ ಕರಗಬೇಕು, ಬಿಸಿ ಆಗೋದೇನು ಬೇಡ, ಕರಗಿದ್ರೆ ಸಾಕು. ಒಂದು ಉಗುರು ಬೆಚ್ಚಗಾದರೂ ತೊಂದರೆ ಏನಿಲ್ಲ. ಈಗ ಪೂರ್ತಿ ಸ್ವಲ್ಪ ತುಪ್ಪನ ಕರಗಿಸ್ಕೊಳ್ಬೇಕು ನಾವು. ನೋಡಿ, ತುಪ್ಪ ಕರಗ್ತಿದ್ದಂಗೆ ಈಗ ಇದಕ್ಕೆ ನಾವು ಜರಡಿ ಹಿಡಿದು ಇಟ್ಟಿರುವಂಥ ಎರಡು ಬೌಲು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ನೋಡಿ ನೋಡಿ ಈಗ ಒಂದು ಬೌಲ್ ಹಾಕಿದೆ, ಇನ್ನೊಂದು ಬೌಲ್ ಗೋಧಿ ಹಿಟ್ಟು. ಇದು ಮೀಡಿಯಮ್ ಸಣ್ಣ ಉರಿಯಲ್ಲಿ ಇರಬೇಕು ನೋಡಿ ಫ್ರೆಂಡ್ಸ್, ಗ್ಯಾಸು ಹೈಯಲ್ಲಿ ಇಡೋಕ್ಕೆ ಹೋಗಬೇಡಿ. ಈಗ ನಾವು ತುಪ್ಪ ಮತ್ತು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿ ಬರುತ್ತೆ. ಬರ್ಫಿ ಮಾತ್ರ ತುಂಬಾ ಇಷ್ಟಪಡ್ತಾರೆ ಮನೆಯಲ್ಲೆಲ್ಲರೂ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ನೋಡಿ, ಈ ರೀತಿ ಎಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ತುಪ್ಪ ಮತ್ತು ಹಿಟ್ಟನ್ನು. ಇದು ಚೆನ್ನಾಗಿ ಹುರಿಬೇಕು. ಇದು ಹುರಿತಾ ಹುರಿತಾ ಎಷ್ಟಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನೋಡಿ ಫ್ರೆಂಡ್ಸ್. ಇದು ಮೊ ಹದಿನಾಲ್ಕು ನಿಮಿಷದಲ್ಲಿ ಕಂಪ್ಲೀಟಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಸಣ್ಣ ಉರಿಯಲ್ಲಿ ನೀವು ಚೆನ್ನಾಗಿ ಈ ರೀತಿ ಹುರಿತಾ ಬನ್ನಿ. ಈ ಹುರಿಬೇಕಾದ್ರೆ ಒಂದು ಸ್ಮೆಲ್ ಬರುತ್ತೆ ಮತ್ತು ವೈಟ್ ಕಲರ್ ಹೋಗಿಬಿಟ್ಟು ಬ್ರೌನ್ ಕಲರ್ ಬರುತ್ತೆ ಫ್ರೆಂಡ್ಸ್. ಇದು ಹಿಟ್ಟು ಹುರಿತಾ ಹುರಿತಾ ಮಸ್ತಾಗಿದೆ, ಏನು ಟೈಮ್ ತಗೊಳ್ಳೋದಿಲ್ಲ ಮತ್ತು ಒಳ್ಳೆ ಟೇಸ್ಟಿ ಆಗಿ ಬರುತ್ತೆ ಇದು. ಈ ರೀತಿ ನಾವು ಬಿಡದೆ ಮಾತ್ರ ಕೈ ಆಡಿಸ್ತಾನೆ ಇರಬೇಕು. ಒಂದು ಸ್ವಲ್ಪ ಒಂದು ಸ್ವಲ್ಪ ಬಿಟ್ಟು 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 ಈ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇಲ್ಲಿ ನೋಡಿ, ಕಲರ್ ಫುಲ್ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ಹಿಟ್ಟು ರೆಡಿ ಆಗ್ತಾ ಬಂತು. ನಿಮಗೆ ಗೊತ್ತಾಗ್ತಿರಬೇಕು ಹಿಟ್ಟು ನೋಡಿ ಯಾವ ರೀತಿ ಒಂಥರ ಗುಳ್ಳೆ ಗುಳ್ಳೆ ಥರ ಕಾಣ್ತಾ ಇದೆ. ಈಗ ಇದು ಫುಲ್ ಕಲರು, ಈಗ ನೋಡಿ ಫುಲ್ ಕಲರ್ ಚೇಂಜ್ ಆಯಿತು. ಇಷ್ಟಾದರೆ ಸಾಕು ನೋಡಿ ಫ್ರೆಂಡ್ಸ್. ನಿಮಗೆ ಗೋಧಿ ಹಿಟ್ಟು ಹಿಟ್ಟು ತುಪ್ಪದಲ್ಲಿ ಹುರಿದಾಗ ಅದ್ರದ್ದೊಂದು ಘಮ ಬೇರೆಯೇ ಬರುತ್ತೆ. ಆವಾಗ ನಾವು ಗ್ಯಾಸ್ ಆಫ್ ಮಾಡಿಬಿಟ್ರೆ ಮಸ್ತಾಗಿ ಬರುತ್ತೆ. ಈಗ ಇದು ಪರ್ಫೆಕ್ಟಾಗಿ ಆಗಿದೆ ನೋಡಿ ಫ್ರೆಂಡ್ಸ್. ನಿಮಗೆ ಕಲರು ಚೇಂಜ್ ಆಗಿದ್ದು ಗೊತ್ತಾಗ್ತಾ ಇದೆ ನೋಡಿ. ಪೂರ್ತಿ ಬ್ರೌನ್ ಕಲರ್ ಆಗಿದೆ ನೋಡಿ ಗೋಧಿ ಹಿಟ್ಟು. ಈಗ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ನಾನು ಕೆಳಗಿಟ್ಟಿದ್ದೀನಿ. ಪೂರ್ತಿ ತಣ್ಣಗಾಗಬೇಕು ಇದು, ಸಂಪೂರ್ಣ ತಣ್ಣಗಾಗುವವರೆಗೂ ನಾವು ಇದಕ್ಕೆ ಸಕ್ಕರೆನ ಹಾಕೋಕ್ಕಿಲ್ಲ. ಈಗ ನಾನು ಗ್ಯಾಸ್ ಮೇಲಿಂದ ಇಳಿಸ್ಬಿಟ್ಟು ಕೆಳಗಿಟ್ಟಿದ್ದೀನಿ. ಈಗ ಅದು ಸ್ವಲ್ಪ ತಣ್ಣಗಾಗುವವರೆಗೂ ನಾವು ಸಕ್ಕರೆನ ಮಿಕ್ಸ್ ಗ್ರೈಂಡ್ ಮಾಡ್ಕೊಳ್ಳೋಣ ನೋಡಿ. ಇಲ್ಲಿ ನಾನು ಯಾವ ಬೌಲಲ್ಲಿ ಗೋಧಿ ಹಿಟ್ಟು ತುಪ್ಪ ತಗೊಂಡಿದ್ನೋ ಅದೇ ಬೌಲಿಂದ ಒಂದು ಬೌಲ್ ಸಕ್ಕರೆ ತಗೊಂಡಿದ್ದೀನಿ. ಈಗ ಅದಕ್ಕೆ ಒಂದು ನಾಲ್ಕೈದು ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ದೀನಿ. ಹಾಗೆ ಕೂಡ ಹಾಕ್ಕೊಳ್ಬೋದು, ಆದರೆ ಅದರಲ್ಲಿ ಸಣ್ಣ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪು ನೋಡಿ ಫ್ರೆಂಡ್ಸ್, ಒಂದು ಚಿಟಿಗೆ ಉಪ್ಪು ಹಾಕಿದ್ದೀನಿ ಟೇಸ್ಟಿಗೆ ಸ್ವಲ್ಪ. ಈಗ ಗ್ರೈಂಡ್ ಮಾಡ್ಕೊಂಡು ಬಂದಾಯಿತು ನೋಡಿ. ಇಷ್ಟು ಸಣ್ಣಾಗಿ ನಾವು ಇದನ್ನು ಪೌಡ್ರ್ ಮಾಡಬೇಕು ಸಕ್ಕರೆನ. ಈಗ ನೋಡಿ ಇದು ನಿಮಗೆ ತೋರಿಸ್ತಾ ಇದ್ದೀನಿ, ಸಕ್ಕರೆ ಕೂಡ ಪೌಡ್ರ್ ಆಯಿತು. ಈಗ ಮುಟ್ಟಿದ್ರೆ ಒಂದು ಉಗುರು ಬೆಚ್ಚಗಿರಬೇಕು, ಜಾಸ್ತಿ ಬಿಸಿ ಇರಬಾರ್ದು, ಬೆ ಜಾಸ್ತಿ ತಣ್ಣಗೂ ಇರಬಾರ್ದು. ಮುಟ್ಟಿದ್ರೆ ಒಂದು ಉಗುರು ಬೆಚ್ಚಗಿನಷ್ಟಿದ್ರೆ ನಾವು ಇದಕ್ಕೆ ಈಗ ಸ ಪೌಡ್ರ್ ಮಾಡಿಟ್ಟಿರುವಂಥ ಸಕ್ಕರೆನ ಸೇರಿಸ್ಕೊಳ್ಳೋಣ. ಪೂರ್ತಿ ತಣ್ಣಗಿದ್ದಾಗೂ ಹಾಕೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಉಗುರು ಬೆಚ್ಚಗಿರಬೇಕು, ಆವಾಗ ನಾವು ಇದನ್ನು ಸೇರಿಸ್ಕೊಳ್ಬೇಕು. ಮತ್ತು ಜಾಸ್ತಿ ಬಿಸಿ ಇದ್ದಾಗೂ ಕೂಡ ಹಾಕ್ಕೊಳ್ಳೋಕೆ ಹೋಗಬೇಡಿ, ಇದನ್ನು ಮಾತ್ರ ನೆನಪಿಟ್ಕೊಳ್ಳಿ ನೀವು. ಪರ್ಫೆಕ್ಟಾಗಿ ಬರ್ಫಿ ರೆಡಿ ಆಗುತ್ತೆ. ಈಗ ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಮತ್ತು ಹಿಟ್ಟು ತುಪ್ಪ ಎಲ್ಲ ಮಿಕ್ಸ್ ಆಗಬೇಕು ನೋಡಿ. ಈ ರೀತಿ ಖೋವಾ ಥರ ಆಗಿರುತ್ತೆ ನೋಡಿ ಫ್ರೆಂಡ್ಸ್ ಇದು. ನೋಡಿ ಮಸ್ತಾಗಿ ಹಾಲು ಖೋವಾ ಥರನೇ ಆಗಿದೆ. ಈಗ ನಾನು ಇದು ಪೂರ್ತಿ ಮಿಕ್ಸ್ ಮಾಡಿ ಆದಮೇಲೆ ಈಗ ಒಂದು ಪ್ಲೇಟಿಗೆ ನಾನು ತುಪ್ಪನ ಸವರ್ಬಿಟ್ಟಿಟ್ಟಿದ್ದೀನಿ ನೋಡಿ. ನೀವು ಬೇಕಂದರೆ ಚೌಕಿರುವಂಥ ಒಂದು ಬಾಕ್ಸಿಗೆ ಕೂಡ ಹಾಕ್ಕೊಳ್ಬೋದು. ನಾನು ಇಲ್ಲಿ ಪ್ಲೇಟಿಗೇನೆ ಹಾಕಿಟ್ಟಿದ್ದೇನೆ, ಒಂದು ಸ್ವಲ್ಪ ತುಪ್ಪ ಹಚ್ಚಿಬಿಟ್ಟು ಹಾಕಿದ್ದೀನಿ ನೋಡಿ. ಈ ರೀತಿ ಎಲ್ಲವನ್ನು ಅಗಲ ಮಾಡಿ ಇಟ್ಕೊಳ್ಬೇಕು ನಾವು ನೋಡಿ. ಚೆನ್ನಾಗಿ ಈ ರೀತಿ ಎಲ್ಲ ಅಗಲ ಮಾಡ್ಕೊಳ್ಬೇಕು. ಇಷ್ಟು ಅಗಲ ಮಾಡಿ ಇಟ್ಟರೆ ಇದು ಫ್ರಿಜ್ಜಲ್ಲಿ ಇಟ್ಟರೆ ಫ್ರೆಂಡ್ಸ್ ಅರ್ಧ ಗಂಟೆಯಲ್ಲೇ ಪೂರ್ತಿ ಗಟ್ಟಿಯಾಗಿ ಬಿಡುತ್ತೆ. ಮತ್ತು ಹೊರಗಡೆ ಇಟ್ಟರೆ ಒಂದೂವರೆ ಎರಡು ಗಂಟೆ ಬೇಕಾಗುತ್ತೆ ನೋಡಿ. ಈಗ ತಂಪಿರೋದ್ರಿಂದ ಬೇಗನೆ ಗಟ್ಟಿಯಾಗುತ್ತೆ. ನಾನೀಗ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ ನೋಡಿ ಅರ್ಧ ಗಂಟೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಫ್ರಿಜ್ಜಲ್ಲಿ ಅರ್ಧ ಗಂಟೆ ಇಟ್ಟಿದ್ದೆ. ಇಪ್ಪತ್ತರಿಂದ ಮೂವತ್ತು ನಿಮಿಷದಲ್ಲಿ ಇಷ್ಟೊಂದು ಗಟ್ಟಿಯಾಗಿದೆ ನೋಡಿ ಫ್ರೆಂಡ್ಸ್, ಇದು ನಿಮಗೆ ಗೊತ್ತಾಗುತ್ತೆ. ಈಗ ನಾವು ಸ್ಕ್ವೇರಾಗಿ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಸ್ಕ್ವೇರಲ್ಲಿ ಚೌಕ ಕಟ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಆಕಾರದಲ್ಲಿ ಬೇಕು ನೋಡಿಕೊಂಡು ನೀವು ಕಟ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಫ್ರೆಂಡ್ಸ್ ಇದು. ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಬೇಕ್ರಿಯಲ್ಲಿ ತಗೊಂಡು ಬಂದು ತಿನ್ನಿಸೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಟ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಏನು ಮನೆಯಲ್ಲೇ ಗೋಧಿ ಹಿಟ್ಟಿರುತ್ತೆ, ಸಕ್ಕರೆ ಇರುತ್ತೆ, ತುಪ್ಪ ಇರುತ್ತೆ, ಮಾಮೂಲಿ ಎಲ್ಲ ಇರುವಂಥ ಇಂಗ್ರೀಡಿಯೆಂಟ್ಸೇ ನಾವು ಮನೆಯಲ್ಲೇ ಟ್ರೈ ಮಾಡ್ಬೋದಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ನಿಮಗೆ ಇನ್ನೂ ಸ್ವಲ್ಪ ತೆಳು ಬೇಕಂದರೆ ಅಗಲ ಪಾತ್ರೆ ತಗೊಳ್ಳಿ, ಮತ್ತು ಇದೇ ರೀತಿ ದಪ್ಪ ಬೇಕಂದರೆ ಇಷ್ಟೇ ಪಾತ್ರೆಯಲ್ಲಿ ಪ್ಲೇಟಲ್ಲಿ ಹಾಕ್ಕೊಳ್ಬೋದು. ಸಾರಿ ನೋಡಿ, ನಿಮಗೆ ಒಂದು ಒಡೆದು ಬಿಟ್ಟು ತೋರಿಸ್ತೀನಿ ನೋಡಿ. ವಾವ್, ಯಾವ ಥರ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ತಿಂದ್ರಂತೂ ಫುಲ್ ಪೇಡ ತಿಂದಂಗೆ ಇದೆ ಫ್ರೆಂಡ್ಸ್. ಇದು ತುಪ್ಪದಲ್ಲಿ ತುಪ್ಪದಲ್ಲಿ ಮಾಡಿರುವ ಪೇಡ ಥರನೇ ಟೇಸ್ಟ್ ಆಗಿದೆ, ಮಸ್ತಾಗಿದೆ. ನಾನು ಈ ರೀತಿ ಬೇಕ್ರಿಯಲ್ಲಿ ಯಾವ ರೀತಿ ಬಾಕ್ಸಲ್ಲಿ ಹಾಕ್ಕೊಡ್ತಾರಲ್ಲ ಅದೇ ರೀತಿ ಬಾಕ್ಸಲ್ಲಿ ಹಾಕಿಟ್ರೆ ಮಕ್ಕಳು ಇಷ್ಟಪಡ್ತಾರೆ ಅಂತ ಹಾಕಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಇದೇ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Keep watching. Thank you. Bye.